ಮಾಡ್ಕೊಡಿ, ಇಲ್ಲಾಂದ್ರೆ ನಿಮಗೆ ನೋಟಿಸ್ ಮಾಡಿ ಮಾಡ್ಕೊಡಿ.
ಒಂದು ಲೆಟರ್ ಕೊಟ್ಟು ಇಮಿಡಿಯೇಟ್ ಸಹಾಯ ಮಾಡಿ ಅಂತ
ನಾ ಮಾಡಿದೀವಿ, ನಾವು ಕೊಟ್ಟಿದೀವಿ ಸರ್.
ಕೊಟ್ಟು ಕೊಟ್ಟು ಗೊತ್ತಿಲ್ಲ, ನಾವು ನಮ್ಮನ್ನು ಪರಿಚಯ ಮಾಡ್ಕೊಂಡೆ ಸರ್.
ನಿಮಗೆ ಬಂದಿದ್ರಲ್ಲ ನಮ್ಮ ಆಫೀಸ್ಗೆ, ಅಲ್ಲಿ ಬಂದಿದ್ರಲ್ಲ ಸರ್, ನೀವೇ ಬಂದಿರಲ್ಲ, ನಾನೇ ಫೋನ್ ಮಾಡಿ ಕರ್ಸ್ಕೊಂಡಿದ್ದಲ್ಲ.
ಈಗ ನೀವೇ ಫೋನ್ ಮಾಡಿ ಕರ್ಸ್ಕೊಂಡಿದ್ದೀರಲ್ಲ, ಫೋನ್ ಮಾಡಿ ಕರ್ಸ್ಕೊಂಡಿದ್ದೀರಲ್ಲ.
ಯಾವ ಅರ್ಜಿಗಳು ನಾನು ನಿಲ್ಲಿಸ್ತಾ ಇಲ್ಲ. ಇವ್ರದ್ದು ಅಷ್ಟೇ, ಹೇಳಿದ ತಕ್ಷಣ ಅವತ್ತನೇ ಕಾಲ್ ಮಾಡಿಲ್ಲ ಚಂದ್ರಪ್ಪನವ್ರಿಗೆ. ಇನ್ ಬೇರೆ ಯಾರೋ ನಿಮ್ಗಿಬ್ರು ನಾನು ಯಾವ್ದು ನಿಲ್ಲಿಸ್ಕೊಂತಿಲ್ಲ. ಬೇರೆ ನಾವೇ ಕಚೇರಿಗಳಲ್ಲಿ ಡಿಲೇ ಆಗ್ತದೆ ಅಂತ ನಾವು ಬಂದ್ರೆ ನಾನ್ ಡಿಲೇ ಮಾಡಬಾರ್ದಲ್ಲ, ಅದಕ್ಕೆ ಎಲ್ಲಾ ಅರ್ಜಿಗಳಿಗೂ ನಾನೇ.
ನೋಡಿ, ಇವತ್ತು ಉಪಮುಖ್ಯಮಂತ್ರಿಗಳು ಸಹಾಯ ಮಾಡಿ ಡಿ.ಕೆ. ಶಿವಕುಮಾರ್ ಇಲ್ಲಿ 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 ಕೆಳಗಡೆ
ಇದೆ ಶಿವಕುಮಾರ್ ಅವರೇ, ನಿಮ್ದು 112 ಫಾರಂ ಅಲ್ಲೇ ಹೋಗಿದೆ. ನಾವು ಹೇಳಬಾರ್ದು, ಇವ್ರು ಹೇಳ್ತಿದ್ದಾರೆ, ಅರ್ಥ ಆಯ್ತಲ್ಲ?
ಅದೇ ಕಾಪಿ ಕೊಡಿ. ಇಷ್ಟಪ್ಪ ಫೈಲ್ನ 3 ಪೇಜ್ ತಂದಿದ್ದೀರಲ್ಲ ನೆನ್ನೆ.
ನಿಮ್ಮನ್ನ ಅಲ್ಲಿ ಕರೆಸ್ಕೋತಾರೆ, ಅಲ್ಲೇವರೆಗೂ ಅದು ಏನ್ ಕೆಲಸ ಇದೆ ಮಾಡ್ಕೊಡಿ ಅವ್ರಿಗೆ, ಆಯ್ತಾ?
8 ಕುಂಟೆ 9 ಕುಂಟೆ ಎಷ್ಟು ಇದು ಮಾಡಿದ್ದಾರೆ.
ಅದು RRTC ಅಲ್ಲಿದೆ.
ಯಾರು ಸರ್, ಯಾವ
ಅದ್ರಲ್ಲಿ ಒಟ್ಟು ಗುಡಿಸೋದ್ರಲ್ಲಿ ಏನೋ ಡಿಫ್ರೆಂಟ್ ಆಗಿ ಆಗಿರುತ್ತೆ.
ಅಷ್ಟೇ ಇರೋದು, ಅಷ್ಟೇ ಇರೋದು ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಅದೇ ರಮೇಶ್
ಸರ್? ಇವ್ರದ್ದು ಏನೋ ಪ್ರಾಬ್ಲಮ್
ಮಾಡ್ತಾರೆ ಸರ್ ಇವರು. ಇವ್ರುಗಳೆಲ್ಲ ಕಾಂಪ್ರಮೈಸ್ ಡಿಗ್ರಿ ಮಾಡ್ಕೊತಾರೆ. ಅಂದ್ರೆ RTC ಒಳ್ಳೆ ಮಾಡ್ತಿಲ್ಲ ಸರ್. ಇವರು ಅದನ್ನ ಕೋರ್ಟಿ ಖಾತೆ ಮಾಡಿಸ್ಕೊಂಡ್ರೆ ನಾವು ಅದನ್ನ ಹೆಲ್ಪ್ ಮಾಡ್ಬೋದು ಸರ್. ಅವ್ರಿಗೆ ಕೋರ್ಟಿ ಖಾತೆ ಮಾಡಿಸ್ಕೊಳಕ್ ಹೇಳಿಲ್ಲ. ಕಾಂಪ್ರಮೈಸ್ ಆಯ್ತಾ ಕೋರ್ಟಿ ಖಾತೆ ಮಾಡಿಸ್ಕೊಂಡು ಸರ್. ಕೋರ್ಟಿಂದಲೇ ಡಿಗ್ರಿ ಐತಿ, ಏನಾರ ಡಿಗ್ರಿ ಆಯ್ತು ಅಂದ್ರೆ ನಾವು ಕೋರ್ಟ್ ಆದೇಶ ಬಂದ್ರೆ ಮಾಡ್ಬೋದು. ಕಾಂಪ್ರಮೈಸ್ ಮಾಡ್ಕೊಂಡ್ರೆ ಅವ್ರು ಇದು
ಕಾಂಪ್ರಮೈಸ್ ಡಿಗ್ರಿ ನೀವು ಮಾಡ್ಕೊಡಕ್ ಬರಲ್ಲ. ಕೋರ್ಟಲ್ಲಿ ಡಿಗ್ರಿ ನೀವು ಮಾಡಿದನ್ನ ಕಾಪಿ ಕೊಟ್ಬಿಟ್ಟು ನೀವು ಕಾಪಿನ ಕೋರ್ಟಿಗೆ ಕೊಡ್ಬೇಕಲ್ಲ.
ಕಾಂಪ್ರಮೈಸ್ ಡಿಗ್ರಿ ಇದ್ರು ಸರ್ ಇವರು RTC ಕೋರ್ಟಿಗೆ ಬರ್ತಿಲ್ಲ ಸರ್ ಅವರು.
ನೀವು ಕೋರ್ಟಿಗೆ ಕಟ್ಟಿ ಕೊಟ್ಟಿದ್ದಾದ್ಮೇಲೆ ಆ ಕಾಪಿನ ಆಮೇಲೆ ಇವರಿಗೆ ಆರ್ಡರ್ ಮಾಡುತ್ತೆ, ಆರ್ಡರ್ ಮೇಲೆ ಮಾಡ್ತಾರೆ ಇವರು.
ಅವ್ರು ಲೆವೆನಿಂಗ್ ಸ್ಕೆಚ್ ಬೇಕೇ ಬೇಕು.
ಯಾರು?
ಭೌತಿಕ ಖಾತೆ ಮಾಡಕ್ಕೆ ಲೆವೆನ್ ಸ್ಕೆಚ್ ಬೇಕಾಗಿಲ್ಲ ಸರ್. ಎವ್ರಿ ಟೈಮ್ ಮಾಡ್ಕೊಂಡಿದ್ದಾರೆ.
ಇನ್ಸ್ಪೆಕ್ಟರ್
ನಾನು ಹೇಳ್ತೀನಿ, ಫೋನ್ ಮಾಡಿ ಹೇಳಿದ್ರು ಸರ್. ನಾವು ಭೌತಿಕ ಖಾತೆ ಮಾಡಕ್ಕೆ ಭೌತಿಕ ಖಾತೆ ಮಾಡ್ಕೊಳ್ಳಿ, ಸಿಂಪಲ್ ಮ್ಯುಟೇಷನ್ ಮಾಡ್ಕೊಂಡು ನಾವು ಸ್ಕೆಚ್ ಮಾಡ್ಬೋದು ಅಂತ.
ಅವ್ರು ಇವ್ರಿಗೆ ಗೊತ್ತಿದೆ ಮಾಹಿತಿ, ಇವ್ರಿಗೆ ಗೊತ್ತಿದೆ ಅಂತ ಇವ್ರ ಹತ್ರ ಮಾತಾಡೋದು.
ಈ ಕೋರ್ಟ್ ಆರ್ಡರ್ ಎರಡು ಥರ ಅದ, ಒಂದೇ ಥರ ಅದ. ಕೋರ್ಟ್ ಆರ್ಡರ್ ಒಂದೇ ಥರ, ಈ ಎರಡು ಥರ ಹೇಳ್ತಾರೆ ಇವರು.
ಒಂದೇ ತರನೇ. ಹಾ, ಏನಂತ
ಲೋಕಾಯುಕ್ತ
ಏನಂತ
ಸರ್, ಅಂದ್ರೆ ಕಾಂಪ್ರಮೈಸ್ ಅಂದ್ರೆ ನೀವು ಒಪ್ಕೊಂಡು ಮಾಡೋ ಅಂತ ಬೇರೆ
ನಿರೀಕ್ಷಕರು KC
ಎಲ್ಲ ಒಂದೇ ಆರ್ಡರ್ ಸ್ವಾಮಿ, ಕೋರ್ಟ್ ಆರ್ಡರ್ ಅಂದ್ರೆ ಒಂದೇ ಅಲ್ವಾ?
ವಿಜಯ್ ಕುಮಾರ್.
ಕೋರ್ಟ್ ಆರ್ಡರ್ ಅಂತ ಆಯ್ತಂದ್ರೆ ನಿಮ್ಮಲ್ಲಿ ನೀವು ಈಗ ಬದುಕಿದ್ರೆ ನಮ್ಗೇನು ಸಮಸ್ಯೆ ಇಲ್ಲ.
ಹಾಂ
ಬದುಕಿಲ್ಲ ಆಯ್ತು ಅಂದ್ರೆ ಕೋರ್ಟ್ ಖಾತೆ ಆದ್ಮೇಲೆ ನಾವು ಸ್ಕೆಚ್ ಕೊಡೋಕೆ ಅವಕಾಶ ಇದೆ.
ಹಾಂ
ಅದು ಯಾರು ಓನರ್ ಇರ್ತಾರೆ ಅವ್ನು ಸೈನ್ ಹಾಕಿ ನಮಗೆ ಬೇಕೇ ಬೇಕಲ್ಲ. ಅವ್ನಿಲ್ಲ ನಂಗೆ ಸೈನ್ ಹಾಕಿದ್ ನಾವು.
ಕೋರ್ಟ್ ಆರ್ಡರ್ ಐತಲ್ಲ ಸ್ವಾಮಿ.
ಕೋರ್ಟ್ ಆರ್ಡರ್ ಅಂದ್ರೆ ನಿಮ್ಗೆ ನಿಮ್ ಇದ್ರೆ ಇದ್ದವ್ರು ಪರವಾಗಿಲ್ಲ, ಅವ್ರು ಇರ್ಬೇಕು ಅಲ್ವಾ?
ಆಮೇಲೆ 4 ಸರ್ವೆ ನಂಬರ್ ಅರ್ಜಿ ಕೊಟ್ಟಿದ್ದೀನಿ.
ಹಾ,
ಒಂದು ಮೊದಲ ಅರ್ಜಿ ಕೊಡ್ತೀನಿ.
ಹೇಳಿ ಹೇಳಿ ಹೇಳಿ.
3 ಮಾಡಿದ್ರೆ ಇನ್ನೊಂದು ಮಾಡಿಲ್ಲ ಯಾಕೆ ತಗೊಳ್ಳಿ.
ಯಾವ್ದು ತೋರಿಸಿ, ಅದು ಯಾವ್ದು ಅಂತ ತೋರಿಸಿ.
ನೀವು ಬರ್ತಾರೆ ಅಂತ ನನಗೆ ಗೊತ್ತಿಲ್ಲ,
ಹಾ,
ತಹಶೀಲ್ದಾರ್ ಹೋಗೋಣ,
ತಗೊಂಬರ್ತೀನಿ ಎಲ್ಲ ಪೂರ್ತಿ ನಾಳೆ ಬರ್ತೀನಿ.
ಅದೇ ಒಂದು ತೋರಿಸಿ.
ನಾಳೆ ಕೊಡ್ತೀನಿ.
ತಹಶೀಲ್ದಾರ್ ಕರ್ಕೊಂಡು ಹೋಗ್ತೀನಿ ಹೊರಗಡೆ ಚೇಂಬರ್ಗೆ, ಇಲ್ಲೇ ಇರು, ಹೋಗೋದು ಕರೆಸ್ತೀನಿ ಸರ್.
ಆ ಥರ ಇರ್ತದೆ. ಅದ್ರಲ್ಲಿ ಏನು ಕಾಂಪ್ರಮೈಸ್ ಆಯ್ತು ಅದ್ರ ಪ್ರಕಾರ ನಿಮ್ಗೂ ಆಗ್ತದೆ. ಆ ಮೂರಾಗಿತ್ತ ನಿಮ್ದು ಆಗುತ್ತೆ, ಮೂರಾಗಿತ್ತ ನಿಮ್ದು ಆಗುತ್ತೆ.
ಮೂರು ಆಗಿವೆ, ಇನ್ನೊಂದು ಯಾಕೆ ಕೊಟ್ರು?
ಆಯ್ತಲ್ವಾ?
ಸರ್, ಇದು 20/6 ಸರ್ವೆ ನಂಬರು. ನಾನು sir ಅದು ಓಕೆ ಸರ್.
ಅಲ್ಲ, ಈಗ ಕೊಟ್ಟಲ್ಲ RR number ಹೇಳ್ತಿ ಅದೇ ತಾನೆ?
ಇದು ಭೌತಿಕ ಖಾತೆಗೆ ಹಾಕೊಂಡಿರೋದು.
ಹಾ ಹಾ,
ನಾನು ತಕರಾರು ಅರ್ಜಿ ಕೊಟ್ಟಿದ್ದೆ 8ನೇ ತಿಂಗಳಲ್ಲಿ. ಇದು ತಕರಾರು ಅರ್ಜಿ ಕ್ಯಾನ್ಸಲ್ ಮಾಡಿಸ್ಕೊಬಂದು ಭೌತಿಕ ಖಾತೆಗೆ ಹಾಕೊಂಡು ನಮಗೆ ನೋಟಿಸ್ ಕಳ್ಸಂಗಿಲ್ವ ಸರ್?
ಅದು ನಾನು ತಂದಿಲ್ಲ ಸರ್, ಮನೆ
ಸರ್, ಇವರು ನೋಟಿಸ್ ನಮಗೆ ಕಳ್ಸಂಗಿಲ್ವ?
ನೋಡಿ, ಇತ್ತು ಅಂದ್ರೆ 100% ಕ್ಯಾನ್ಸಲ್. ನೋಡ್ರಿ,
ಯಾರು
ಇವರು ನೋಟಿಸ್ ಕಳ್ಸ್ಬೇಕಲ್ಲ ಸರ್ ನಮಗೆ.
ಅವ್ರದ್ದಾಗಿತ್ತು ಅಂದ್ರೆ ನಿಮ್ಗೂ ಆಗುತ್ತೆ, ನಿಮ್ದಾಗಿತ್ತ ನಿಮ್ಗೂ ಆಗುತ್ತೆ.
ನೋಟಿಸ್ ಎಂತಕ್ಕೆ ಸರ್ ಕಳಿಸಿಲ್ಲ
ಈಗ ಮೂರು ಜನ ಕ್ಲಿಯರ್ ಆಗಿತ್ತು ನಿಮ್ದಾಗುತ್ತೆ, ನಿಮ್ದೇ ಆಗಿತ್ತು.
ಸರ್? ಇವ್ರದೇ ನೋಡಿ ಸರ್ ಪ್ರಾಬ್ಲಮ್.
ಇವಾಗ ಆಗ್ತಿಲ್ಲ.
ಸರ್? ಮೂರು ಟೈಮ್ ಎರಡು ಟೈಮ್ ಕೊಟ್ಟಿದ್ದೀನಿ, ನೋಟಿಸ್ ಕಳಿಸಿಲ್ಲ ಸರ್
ಅಲ್ಲ, ನಮ್ಮದು ಅವ್ರದ್ದಲ್ಲ, ನಂದೇ ಆಗಿದೆ.
ನಿಮ್ದೇ ಆಗಿತ್ತು ತಂದು ತೋರಿಸಿ ನೋಡೋಣ,
ನಮಗೆ.
ಹಾಂ,
ಕೊಡೋಣ.
ಮಾಡ್ಕೊಡ್ತೀವಿ.
ಯಜಮಾನ್ರೆ, ನಿಮ್ದು ಏನಿದೆ ಸಮಸ್ಯೆನ ರೈಟಿಂಗ್ ಅಲ್ಲಿ ಬರ್ಕೊಂಡ್ ಬಂದು ಅವ್ರಿಗೆ ಕೊಟ್ಟು ರಿಸೀವ್ಡ್ ಹಾಕೋ.
ಮಾಡ್ಕೊಡ್ತೀರಾ?
ಒಂದ್ ನಿಮಿಷ ಕೇಳಪ್ಪ, ಇಲ್ಲಿ ಕೇಳಿಸ್ಕೋ. ನೀನ್ ಕೊಟ್ಟು ರಿಸೀವ್ಡ್ ಓರಲ್ ಆಗಿ ಹೇಳ್ಬಿಟ್ಟು ಹೋದ್ರೆ ಆಗಲ್ಲ, ಕೇಳ್ಕೊಂಡು ಹೋಗಿ ಮಾರೋದಲ್ಲ. ನೀನ್ ಅರ್ಜಿ ಕೊಟ್ಟಿರೋ ರಿಸೀವ್ಡ್ ಇದ್ದು ಇವತ್ತು ಕೇಳಿದ್ರೆ ಏನ್ ಮಾಡ್ಬೋದು ಆಕ್ಷನ್ ಅಲ್ಲಿ? ಅವ್ರು ಅದನ್ನ ಬರ್ದು ರೈಟಿಂಗ್ ಅಲ್ಲೇ ಕೊಡ್ತಾರೆ. ಆ ರೈಟಿಂಗ್ ಅಲ್ಲಿ ಕೊಟ್ಟಿರೋದನ್ನ ನೀನು ಒಂದು ಹೇಳ್ದಲ್ಲ, ಕೋರ್ಟ್ ಆರ್ಡರ್ ನಲ್ಲಿ ಒಂದಿದೆಯಾ ಎರಡಿದೆಯಾ ಸ್ವಾಮಿ ಅಂತ ಹೇಳ್ದಲ್ಲ, ಅದನ್ನ ರೈಟಿಂಗ್ ಅಲ್ಲೇ ಕೊಟ್ಟಿರ್ತಾರೆ. ಆಮೇಲೆ ನೀನ್ ಕ್ವಶನ್ ಮಾಡ್ಬೋದು ಯಾರನ್ನ. ಅರ್ಥ ಮಾಡ್ಕೊಳ್ಳಿ. ನೀವು ಕಂಪ್ಲೇಂಟ್ ಬರ್ಕೊಂಡ್ ಬಂದು ನಾಳೆ ಕೊಡಿ, ಅವ್ರಿಗೆ ಏನೇನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಕೊಡಿ. ಅವ್ರು ಏನ್ ಸಜೆಷನ್ ಕೊಡ್ತಾರೆ ಆ ತರ ಮಾಡ್ಕೊಳ್ಳಿ. ಮೂರ್ ಮಾಡಿದ್ಮೇಲೆ ಇನ್ನೊಂದು ಮಾಡೋದೇನು ತೊಂದರೆ ಇಲ್ಲ, ಮಾಡ್ಕೊಡ್ತಾರೆ. ಅದೇನ್ ಸಮಸ್ಯೆ ಇದೆ ನಾಳೆ ಬಂದು ಕೊಡಿ ಅವ್ರಿಗೆ, ಆಗ್ಬೋದಾ?
ನಾಳೆ ತಾವು ಒಂದೇನೆ 4 ಸರ್ವೆ ನಂಬರ್ ಐತೆ ಕೋರ್ಟ್ ಡಿಕ್ರಿಲಿ, 3 ಆಗಿದೆ, ಒಂದಾಗಿದೆ.
ಹಾ, ಮಾಡ್ಕೊಡಿ. ಅರ್ಜಿ ಕೊಡಿಪ್ಪ, ಅರ್ಜಿ ಕೊಡಿ ಹೇಳಿದಿನಲ್ಲ ಈಗ ಅವರೇ ಹೇಳ್ತಾರಲ್ಲ,
ಹೇಳಿ ಸರ್, ಚಿಕ್ಕ ಸಿದ್ದಯ್ಯ
ನಾಳೆ
ಕೇಳ್ತಾ ಇದೀನಲ್ಲೋ, ಬಾ ಬಾ ಅಲ್ಲಿ ಕೇಳು.
ದರ್ಶನ್.
ಸರಿ, ಇವ್ರು ನಾಳೆ ಒಂದು ಮಾಡ್ಕೊಡಿ ಮಾಡ್ಕೊಡಿ.
ನಾಳೆ ಬರ್ತೀನಿ.
ಆಯ್ತು, ಬರ್ಲಾ? ಬಾರಮ್ಮ, ನಿಮ್ ತಹಸೀಲ್ ಆಫೀಸ್.